ಇಷ್ಟಪಡೋದಿಲ್ಲ, ಆದರೆ ಇವರನ್ನು ಮಾತ್ರ ನಾನು ಮೊದಲಿಂದಲೇ ತುಂಬ ಇಷ್ಟಪಡ್ತಿದ್ದೆ. ನನ್ನ ನೆಚ್ಚಿನ ನಿರೂಪಕಿ Aparna ಅವರ ಸಾವಿನ ಸುದ್ದಿ ಕೇಳಿ ತುಂಬಾ ಬೇಸರ ಆಗಿದೆ. ಹಾಗೆ ಅವರಿಗೆ ಶ್ರದ್ಧಾಂಜಲಿಯನ್ನು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ತೋಟಕ್ಕೆ ಬಂದಿದ್ದೇನೆ. ಬೆಳಿಗ್ಗೆ ಬಂದು ಹುಲ್ಲು ತಗೊಂಡು ಮನೆಗೆ ಹೋದೆವು. ಆಮೇಲೆ ಇವಾಗ ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ. ಸ್ವಲ್ಪ ಮಳೆ ಕಡಿಮೆ ಇದೆ ಅಂತೇಳಿ ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ. ಹಾಗೆ ನನಗೆ ಸ್ವಲ್ಪ ಕಿಸುವಿನ ಎಲೆ ಬೇಕು, ಅಂದರೆ ಕಾಟು ಈ ಮಳೆಗಾಲದಲ್ಲಿ ಆಗುವಂಥದ್ದು ಮಾತ್ರ. ಮದ್ದು ಬಿಟ್ಟರೆ ಅದನ್ನು ಕೊಯ್ಲಿಕ್ಕೆ ಆಗೋದಿಲ್ಲ. ಹಾಗೆ ಬೇಗನೆ ಬಂದಿದ್ದೇನೆ, ಸ್ವಲ್ಪ patrode ಮಾಡೋಣ ಅಂತೇಳಿ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಮದ್ದು ಬಿಡುವಲ್ಲಿಗೆ ಹೋಗೋಣ. ನೋಡಿ, ತೋಟದಿಂದ ಹುಲ್ಲು ಕೊಯ್ದು ಕೊಯ್ದು ಸಾಧಾರಣ ಹುಲ್ಲು ಒಂದು ರೌಂಡ್ ಖಾಲಿ ಆಯಿತು. ಇನ್ನು ಮದ್ದು ಬಿಟ್ಟ ಮೇಲೆ ಸ್ವಲ್ಪ ಸಮಯ ಹುಲ್ಲು ಕೊಯ್ಲಿಕ್ಕೆ ಆಗೋದಿಲ್ಲ. ಮಳೆ ಬಂದು ಅದು ಕೆಮಿಕಲ್ ಎಲ್ಲ ತೊಳೆದು ಹೋಗಬೇಕು, ಆಮೇಲೆ ಮಾತ್ರ ತೆಗಿಬೋದು. 15 ದಿವಸ ಬಿಟ್ಟೇ ತೆಗಿಬೋದಷ್ಟೇ. ಅಷ್ಟು ತನಕ ಬೇರೆ ಎಲ್ಲಿಂದ ಆದರೂ ತರಬೇಕು. ಮದ್ದು ಬಿಡೋದಕ್ಕಿಂತ ಮೊದಲು ಹಸುವಿನ ಎಲೆಯನ್ನು ಕೊಯ್ಯೋಣ ಅಂತೇಳಿ ಬಂದಿದ್ದೇನೆ. ಮತ್ತು ಮದ್ದು ಬಿಟ್ಟ ಮೇಲೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಕೊಯ್ದು patrode ಮಾಡೋಣ ಅಂತೇಳಿ ಬೇಗ ಬೇಗನೆ ಕೊಯ್ತೇನೆ. ಇವಾಗ ಮದ್ದು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಮದ್ದು ಬಿಡಲಿಕ್ಕೆ ಪಂಪ್ ಸ್ಟಾರ್ಟ್ ಮಾಡಿ ಆಯಿತು.
ಇವಾಗ ತೋಟಕ್ಕೆ ಹೋಗಿ ಕೆಸುವಿನ ಎಲೆಯನ್ನು ತಂದೆ. ಇನ್ನು ಅವರಿಗೆ ಟೀ ಆಗಬೇಕು. ಹಾಗೆ ಇವಾಗ ಬೇಗನೆ ಟೀ ಮಾಡಿ ಟೀ ಕೊಂಡೋಗಿ ಕೊಡ್ತೇನೆ. ಹಾಗೆ ಮದ್ದು ಬಿಟ್ಟು ಆಗುವ ತನಕ ಮಳೆ ಬರದಿದ್ದರೆ ಸಾಕು. ಇವಾಗ ನೋಡಿ, ಟೀ ರೆಡಿ ಆಯಿತು. ಇನ್ನು ಟೀ ಕೊಂಡೋಗಿ ಕೊಟ್ಟು ಬರ್ತೇನೆ. ಮರದಲ್ಲಿರುವ ಅಂಬಳೆಯನ್ನು ಕೊಯ್ಯುದು. ನೋಡಿ, ಅರ್ಧ ತೋಟಕ್ಕೆ ಮದ್ದು ಬಿಟ್ಟಾಯಿತು. ಇವಾಗ ಇನ್ನೂ ಅರ್ಧ ತೋಟ ಇದೆ. ಹಾಗೆ ಮಿಕ್ಸ್ ಮಾಡಿದ ಮದ್ದು ಕೂಡ ಖಾಲಿ ಆಯಿತು ಅಂತೇಳಿ ಇವಾಗ ಮದ್ದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ತೋಟಕ್ಕೆ ಹೋಗಿ ಟೀ ಕೊಟ್ಟು ಬಂದೆ. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ತೋಟದಲ್ಲಿ ಅಂಬಳೆ ಆಗಿತ್ತು, ಅದನ್ನು ಕೊಯ್ದರು. ಹಾಗೆ ಅದರಿಂದ ಬೇಗನೆ ಒಂದು ಸಾರು ಮಾಡ್ತೇನೆ. ಇವಾಗ ತಂದು ಅದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ನೀರು ಹಾಕಿ ಇಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಮಧ್ಯಾಹ್ನ ಅಡಿಗೆಗೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಇನ್ನು ಕುದಿ ಬರಲಿಕ್ಕಿದೆ. ಅದಕ್ಕಿಂತ ಮೊದಲು ನೇಬರ್ ಮನೆಗೆ ಹೋಗಿ ಬರಬೇಕು. ಹಾಗೆ ಬೇಗನೆ ನೇಬರ್ ಮನೆಗೆ ಹೋಗಿ ಬರ್ತೇನೆ. ನೇಬರ್ ಮನೆಗೆ ಹೋಗಿ ಬಂದೆ ನಾನು. ಮದ್ದು ಬಿಡುವವರು ಊಟಕ್ಕಿದ್ದಾರೆ ಅಂತೇಳಿ ಇವತ್ತು ಅಡಿಗೆ ಮಾಡಲಿಕ್ಕೆ ಬಂದೆ. ಇಲ್ಲದಿದ್ದರೆ ನಿನ್ನೆ ಎದ್ದೆ ಸಾಕಾಗ್ತಿತ್ತು ನಮಗೆ. ಹಾಗೆ ಇವಾಗ ಹೇಗೂ ಮಾಡಿದ್ದೇನೆ ಅಲ್ವಾ, ಅದನ್ನು ಬೇಗ ಕುದಿಸಿ ಅದಕ್ಕೆ ಒಗ್ಗರಣೆಯನ್ನು ಇಟ್ಟು ರೆಡಿ ಮಾಡ್ತೇನೆ. ಈ ಸೊಪ್ಪಿಗೆ ಪಲ್ಲಿ ತಪ್ಪು ಅಂತ ಹೇಳ್ತಾರೆ. ಇದು ಸ್ಕಿನ್ ಅಲರ್ಜಿ ಎಲ್ಲ ಆದರೆ, ಅಂದರೆ ಕೆಲವೊಮ್ಮೆ ರ್ಯಾಷಸ್ ಬೀಳ್ತದಲ್ವ ಮೈಯಲ್ಲಿ, ಬೊಕ್ಕೆ ಥರ ಬಂದು ತುರಿಸುವುದು, ಆವಾಗ ಇದರ ರಸವನ್ನು ತೆಗೆದು ಹಚ್ಚಿದರೆ ತುಂಬಾ ಒಳ್ಳೆಯದು. ಹಾಗೆ ಇವಾಗ ಇದರ ಸೊಪ್ಪನ್ನು ಸ್ವಲ್ಪ ತೆಗೆದು ನನಗೆ ಸ್ವಲ್ಪ ರಸ ಮಾಡಬೇಕು. ಜೀವಿತಾಳಿಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿದೆ. ಹಾಗೆ ಇದರ ರಸವನ್ನು ಹಚ್ಚಿ ನೋಡಬೇಕು ಇವಾಗ. ಮೊದಲು ನಾವು ಹಚ್ಚುತ್ತಿದ್ದೇವಲ್ವಾ.
ಬೆಳಿಗ್ಗೆ ನಾನು ಕೆಸುವಿನ ಎಲೆಯನ್ನು ತಂದಿಟ್ಟಿದ್ದೆ. ಇವಾಗ ಅದನ್ನು ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ತೊಗೊಂಡಿದ್ದೇನೆ. ಇವಾಗ ಇದನ್ನು ಕಟ್ ಮಾಡ್ತೇನೆ. ಕಟ್ ಮಾಡಿ ಇವತ್ತು ನಾನು ಗಟ್ಟಿ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಬೆಳಿಗ್ಗೆ ಎದ್ದು ಮತ್ತೆ ಮಸಾಲದಲ್ಲಿ ಹಾಕ್ತೇನೆ. ಹಾಗೆ ಇವಾಗ ಬೇಗನೆ ಹಿಟ್ಟನ್ನು ರೆಡಿ ಮಾಡ್ತೇನೆ. ಅದೇ ರೀತಿ ಕೆಸುವಿನ ಎಲೆನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಕೆಸುವಿನ ಎಲೆಯನ್ನು ಈ ಥರ ಸಪೂರವಾಗಿ ಕಟ್ ಮಾಡಿ ರೆಡಿ ಮಾಡಿದೆ. ಇನ್ನು ಅಕ್ಕಿಯನ್ನು ಕಡಿತೇನೆ. ಇಲ್ಲಿ ನೋಡಿ, ರೇಷನ್ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅಲ್ಲಿ 3 ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಬೇಗನೆ ಗ್ರೈಂಡ್ ಮಾಡ್ತೇನೆ. ನಾನಿದನ್ನು ಸ್ವಲ್ಪ ಸ್ವಲ್ಪವಾಗಿ ಗ್ರೈಂಡ್ ಮಾಡಿ ತೆಗಿತೇನೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ತೇನೆ. ಒಮ್ಮೆಲೆ ಗ್ರೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಮಿಕ್ಸಿ ಜಾರಲ್ಲಿ, ಹಾಗಾಗಿ 2 ಬ್ಯಾಚ್ ಮಾಡಿ ನಾನಿದನ್ನು ಗ್ರೈಂಡ್ ಮಾಡ್ತೇನೆ. ಅಕ್ಕಿಯನ್ನು ಹಾಕಿ ಆಯಿತು. ಇನ್ನು 4 ಒಣಮೆಣಸು ಹಾಕ್ತೇನೆ. 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕೊತ್ತಂಬರಿ ಕಾಳು ಹಾಕ್ತೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇವಾಗ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಅಕ್ಕಿ ಹಿಟ್ಟು ಗ್ರೈಂಡ್ ಆಯಿತು. ಇಷ್ಟು ದಪ್ಪವಾಗಿ ಗ್ರೈಂಡ್ ಮಾಡಿದ್ದೇನೆ. ಇವಾಗ ಈ ಕಟ್ ಮಾಡಿದ ಕೆಸುವಿನ ಎಲೆಗೆ ಹಾಕ್ತೇನೆ. ನೋಡಿ, ಉಳಿದ ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡಿ ಆಯಿತು. ಈ ಮಸಾಲವನ್ನು ಮೊದಲಿನ ಸಲ ಗ್ರೈಂಡ್ ಮಾಡುವಾಗ ಮಾತ್ರ ಹಾಕಿದ್ದು. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಹಿಟ್ಟನ್ನೆಲ್ಲ ಕಡಿದು ಕೆಸುವಿನ ಎಲೆಗೆ ಹಾಕಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. 2 ಬ್ಯಾಚ್ ಮಾಡಿ ಗ್ರೈಂಡ್ ಮಾಡಿದ ಕಾರಣ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ನಾನು ಸ್ವಲ್ಪ ಎಲೆ ಮಾತ್ರ ಹಾಕಿದ್ದೇನೆ, ಮತ್ತು ಉಳಿದ ಎಲೆಯನ್ನು ಕೊನೆಯದಾಗಿ ಹಾಕ್ತೇನೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ. ಚೆನ್ನಾಗಿ ಮಿಕ್ಸ್ ಮಾಡಿದೆ. ಹಾಗೆ ಇವಾಗ ಉಳಿದ ಎಲೆಯನ್ನು ಹಾಕ್ತೇನೆ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಬೇಯಿಸ್ಲಿಕ್ಕಿಡೋದು. ಇವಾಗ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇನ್ನು ಬೇಗನೆ ಎಲೆಯಲ್ಲಿ ಹಾಕಿ ಕಟ್ಟಿ ಬೇಯಿಸ್ಲಿಕ್ಕೆ ಇಡ್ತೇನೆ.
ಇವಾಗ ನೋಡಿ, ಒಂದೊಂದೇ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ಇವಾಗ patrodeಯನ್ನು ಮಾಡಿ ಬೇಯಿಸ್ಲಿಕ್ಕೆ ಇಟ್ಟೆ. ಇನ್ನು ನಾನು ಮಸಾಲಕ್ಕೆ ಹಾಕೋದು ನಾಳೆ ಬೆಳಿಗ್ಗೆ. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಅಂತೇಳಿ ಇವಾಗ ರೆಡಿ ಮಾಡಿ ಇಟ್ಟದ್ದು. ಅಂದರೆ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ಇವಾಗ ಪ್ರಿಪೇರ್ ಮಾಡಿಟ್ಟೆ. ಇವಾಗ ಬೇಯಿಸಿಟ್ಟರೆ ನಾಳೆ ಬೆಳಿಗ್ಗೆಗೆ ಈಸಿ ಆಗ್ತದೆ. ಹಾಗೆ ಇವತ್ತು ಇಡೀ ದಿವಸ ಮಳೆ ಇರಲಿಲ್ಲ. ಇವತ್ತು ಮದ್ದು ಕೂಡ ಬಿಟ್ಟಾಯಿತು, ಚೆನ್ನಾಗಿ ಒಣಗಿದೆ. ಇವಾಗ 7 ಗಂಟೆಗೆ ಮಳೆ ಸ್ಟಾರ್ಟ್ ಆಯಿತು, ಇವಾಗ ಬರ್ತಾನೆ ಇದೆ. ಹಾಗೆ ತುಂಬ ಖುಷಿ ಆಯಿತು, ಮದ್ದು ಬಿಟ್ಟದ್ದು ಒಂದು ಸಾರ್ಥಕ ಆಯಿತು, ಮಳೆ ಬರಲಿಲ್ಲ. ಹಾಗೆ ಚೆನ್ನಾಗಿ ಒಣಗಿದೆ ಕೂಡ ಬಿಟ್ಟ ಮದ್ದು. ಹಾಗೆ ಇವಾಗ 7 ಗಂಟೆಗೆ ಸ್ಟಾರ್ಟ್ ಆಯಿತು. ಹಾಗೆ ಇವಾಗ patrodeಯನ್ನು ಮಾಡಿ ಬೇಯಿಸ್ಲಿಕ್ಕೆ ಇಟ್ಟೆ. ಇನ್ನು ಉಳಿದ ವಿಡಿಯೋವನ್ನು ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಇವಾಗ patrode ಚೆನ್ನಾಗಿ ಬೆಂದಿದೆ. ಇನ್ನು ನಾನು ಗ್ಯಾಸನ್ನು ಆಫ್ ಮಾಡಿರ್ತೇನೆ. ನಾಳೆ ಬೆಳಿಗ್ಗೆ ಆಗುವಾಗ ತುಂಬ ಚೆನ್ನಾಗಿ ತಣ್ಣಗಾಗಿರ್ತದೆ. ಮತ್ತೆ ನಾನು ಮಸಾಲಕ್ಕೆ ಹಾಕ್ತೇನೆ.
patrode ಮಾಡಲಿಕ್ಕೆ ಇಲ್ಲಿ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದರಲ್ಲಿ, ಅಂದರೆ ಸ್ವಲ್ಪ ಕಾಯಿ ಜಾಸ್ತಿ ಬೇಕು. ಹಾಗೆಯೇ ಇಲ್ಲಿ 6 ಒಣಮೆಣಸು ತೊಗೊಂಡಿದ್ದೇನೆ. ಜಾಸ್ತಿ ಮೆಣಸು ಹಾಕಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಸಿವೆ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸಣ್ಣ ನೀರುಳ್ಳಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಇಷ್ಟನ್ನು ತೊಗೊಂಡಿದ್ದೇನೆ. ಇವಾಗ ಇಷ್ಟನ್ನು ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ಒಂದು ಪಾತ್ರೆಗೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಹಾಗೆಯೇ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಈಗ ಇದಕ್ಕೆ ನೀರುಳ್ಳಿಯನ್ನು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ಕರಿಬೇವು ಹಾಕ್ತೇನೆ. ಇನ್ನು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ನೀರುಳ್ಳಿಯದ್ದು ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿದೆ. ಇನ್ನು ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ.
ಸ್ವಲ್ಪ ಹೊತ್ತು ಈ ನೀರುಳ್ಳಿ ಜೊತೆಗೆ ಈ ಮಸಾಲವನ್ನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಇದನ್ನು ನೀರುಳ್ಳಿ ಜೊತೆಗೆ ಸ್ವಲ್ಪ ಫ್ರೈ ಮಾಡಿದೆ. ಫ್ರೈ ಮಾಡಬೇಕು ಅಂತಿಲ್ಲ, ಮಾಡಿದರೆ ಒಂಥರ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತೇಳಿ. ಇಲ್ಲದಿದ್ದರೆ ಮೊದಲೇ ನಾವು ಮಸಾಲವನ್ನೆಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಿದರೆ ಕೂಡ ಆಗ್ತದೆ. ನಾನು ಮಾಡಲಿಲ್ಲ ಅಲ್ವಾ, ಹಾಗಾಗಿ ಇವಾಗ ಸ್ವಲ್ಪ ಫ್ರೈ ಮಾಡ್ತೇನೆ. ಇದು ಇವಾಗ ಒಂದು 3 ಮಿನಿಟ್ಸ್ ಫ್ರೈ ಮಾಡಿದೆ, ಸಾಕು. ಇನ್ನು ಇದಕ್ಕೆ ನೀರು ಹಾಕಿ ತೆಳು ಮಾಡ್ತೇನೆ. ನೋಡಿ, ಇಷ್ಟು ತೆಳು ಮಾಡಿದೆ. ಸ್ವಲ್ಪ ತೆಳು ಬೇಕಾಗ್ತದೆ, ಯಾಕೆಂದರೆ ಮತ್ತೆ ನಾವು ಪತ್ರೊಡೆಯನ್ನು ಕಟ್ ಮಾಡಿ ಹಾಕಿದಾಗ ಈ ಮಸಾಲೆ ಚೆನ್ನಾಗಿ ಎಳ್ಕೊಳ್ತದೆ. ನೋಡಿ, ಇನ್ನು ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಇನ್ನು ಈ ಮಸಾಲ ಚೆನ್ನಾಗಿ ಕುದೀಲಿ, ಅಷ್ಟರೊಳಗೆ ನಾನು ಪತ್ರೊಡೆಯನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಪತ್ರೊಡೆಯನ್ನೆಲ್ಲ ನಾನು ಇವಾಗ ಬಿಡಿಸಿಟ್ಟೆ. ಇದನ್ನು ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡ್ತೇನೆ. ನಾನು ಇದನ್ನು ಕೈಯಲ್ಲೇ ಕಟ್ ಮಾಡ್ತೇನೆ, ಚಾಕುವಿನ ಸಹಾಯದಿಂದ ಕೂಡ ಕಟ್ ಮಾಡ್ಬೋದು. ಕೈಯಲ್ಲಿ ಕಟ್ ಮಾಡಿದರೆ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ. ಇದನ್ನೆಲ್ಲ ಇವಾಗ ಬೇಗನೆ ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಪತ್ರೊಡೆಯನ್ನು ಕಟ್ ಮಾಡಿ ಎಲ್ಲ ರೆಡಿ ಮಾಡಿದೆ. ಹಾಗೆಯೇ ಇಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಕುದೀತಾ ಇದೆ. ಇನ್ನು ರುಚಿ ನೋಡಿಕೊಂಡು ಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬಹುದು. ನೋಡಿ, ಇವಾಗ ಕಟ್ ಮಾಡಿದ ಪತ್ರೊಡೆಯನ್ನು ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಒಂದು ಚೆನ್ನಾಗಿ ಕುದಿ ಬರಬೇಕು. ಯಾಕೆಂದರೆ ನಿನ್ನೆ ಸಾಯಂಕಾಲ ಮಾಡಿ ಇಟ್ಟದಲ್ವ, ಹಾಗಾಗಿ ಇನ್ನೂ ಒಂದು ಚೆನ್ನಾಗಿ ಕುದಿ ಬರಬೇಕು ಇದಕ್ಕೆ.
ನೋಡಿ ನೋಡಿ, ಮಸಾಲ ಎಲ್ಲ ಚೆನ್ನಾಗಿ ಇವಾಗಲೇ ದಪ್ಪ ಆಯಿತು. ಅಂದರೆ ಕೈಯಲ್ಲಿ ಕಟ್ ಮಾಡಿದರೆ ಮಸಾಲೆ ಎಲ್ಲ ಇದಕ್ಕೆ ಈ ತುಂಡಿನೊಳಗೆ ಚೆನ್ನಾಗಿ ಎಳ್ಕೊಳ್ತದೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ.
ನಿನ್ನೆ ಸಾಯಂಕಾಲ ನಾನು ಪತ್ರೊಡೆಯನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೆ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ಅದಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಿ ಹಾಕಿ ಅದರ recipe ಯನ್ನು ಮಾಡಿದೆ. patrode recipe ಯನ್ನು ಇವತ್ತು ಬೆಳಿಗ್ಗೆ ಎದ್ದು ಕಂಟಿನ್ಯೂ ಮಾಡಿದೆ. ಹಾಗೆ patrode ಎಲ್ಲ ಆದಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಸ್ವಲ್ಪ ಹೊರಗಡೆನೂ ಹೋಗಲಿಕ್ಕಿತ್ತು, ಹೋಗಿ ಬಂದೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೇನೆ, ಹಲಸಿನ ಬೀಜ ಹಾಕಿ. ಇವಾಗ ಬೇಯಿಸಲಿಕ್ಕಿಟ್ಟು ಇಲ್ಲಿ ಹೊರಗಡೆ ಬಂದಿದೆ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ಮೊಬೈಲ್ ಓಪನ್ ಮಾಡಿ ನೋಡುವಾಗಲೇ ಒಂಥರ ಬೇಸರದ ಒಂದು ಸುದ್ದಿ ನೋಡಲಿಕ್ಕೆ ಸಿಕ್ಕಿತ್ತು. ಎಲ್ಲರ ಫೇವ್ರೇಟ್ ಆಗಿರುವ Aparna ಸಾವಿನ ಸುದ್ದಿ ಕೇಳಲಿಕ್ಕೆ ಸಿಕ್ಕಿತ್ತು. ನನಗಂತೂ ನಾನು DD channel ನೋಡಲಿಕ್ಕೆ, ಅಂದರೆ ದೂರದರ್ಶನ ಚಾನಲ್ಸ್ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದಿಂದ ಇವತ್ತಿನವರೆಗೆ ನನಗೆ ಅವರ ನಿರೂಪಣೆ ಅಂದರೆ ತುಂಬಾ ಇಷ್ಟ. ಬೇರೆ ಯಾವ ಲ್ಯಾಂಗ್ವೇಜನ್ನು ಕೂಡ ಅವರು ಮಧ್ಯದಲ್ಲಿ ಯೂಸ್ ಮಾಡ್ತಿರಲಿಲ್ಲ, ಅಪ್ಪಟ ಕನ್ನಡದಲ್ಲೇ ಅವರು ನಿರೂಪಣೆ ಮಾಡ್ತಿದ್ರು. ಅದೇ ರೀತಿ ಅವರದ್ದು ಅದು ವಾಯ್ಸ್ ಕೂಡ, ನಿರೂಪಣೆ ಮಾಡುವ ಶೈಲಿ ಕೂಡ ತುಂಬಾ ಇಷ್ಟ, ಎಲ್ಲರಿಗೂ ಇಷ್ಟ. ನನಗಂತೂ ಅವರು ತುಂಬ ಇಷ್ಟ. ನನಗೆ ಯಾರು ಫಿಲ್ಮ್ ಆ್ಯಕ್ಟರ್ ಆಗಲಿ ಅಥವಾ ಬೇರೆ ಯಾರು ನಿರೂಪಣೆ ಮಾಡುವ ನಿರೂಪಕರಾಗಲಿ, ನನಗೆ ಯಾರು ಅಷ್ಟೊಂದು ನಾನು ಯಾರನ್ನು ಇಷ್ಟಪಡೋದಿಲ್ಲ. ಆದರೆ ಇವರನ್ನು ಮಾತ್ರ ನಾನು ಮೊದಲಿಂದಲೇ ತುಂಬ ಇಷ್ಟಪಡ್ತಿದ್ದೆ. ಹಿಂದಿ ಚಾನಲಲ್ಲಿ ಕೂಡ ರೇಣುಕಾ ಸುಹಾನೆ ಅಂತ ಒಬ್ಬರಿದ್ದರು, ಅವರು ಕೂಡ ಹಾಗೆ. ಇಬ್ಬರ ನಿರೂಪಣೆ ಕೂಡ ತುಂಬಾ ಸ್ಪಷ್ಟವಾಗಿತ್ತು. ಹಾಗಾಗಿ ನನಗೆ ಅವರ ನಿರೂಪಣೆ ಕೇಳಲಿಕ್ಕೆ ತುಂಬಾ ಖುಷಿಯಾಗೋದು. ಹಾಗೆ ಇವತ್ತು ಬೆಳಿಗ್ಗೆ ನೋಡುವಾಗ ಅವರ ಸಾವಿನ ಸುದ್ದಿ ನೋಡಿ ಸ್ವಲ್ಪ ಬೇಸರ ಆಯಿತು. ಯಾಕೆಂದರೆ ನಾನು ಯಾವಾಗಲೂ ಅವರ ಕನ್ನಡದ ಅಭಿಮಾನಿ ಅಂತಲೇ ಹೇಳಬೇಕು. ಯಾಕೆಂದರೆ ಅಷ್ಟು ಚೆನ್ನಾಗಿ ಅವರು ಕನ್ನಡ ಮಾತಾಡ್ತಾರೆ. ನಾವೆಲ್ಲ ಅವರ ಕನ್ನಡದ ಎದುರು ನಾವು ಏನೂ ಅಲ್ಲ, ನಮಗೆ ಏನೂ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಕ್ಲಿಯರಾಗಿ ಅವರು ಕನ್ನಡ ಮಾತಾಡ್ತಾರೆ. ಅವರ ಒಂದು ಕನ್ನಡ ಪ್ರೇಮ ನೋಡಿಯೇ ನನಗೆ ಖುಷಿಯಾಗೋದು. ಅವರು ಕನ್ನಡ ಮಾತಾಡುವ ಹಾಗೆ ಬೇರೆ ಯಾರನ್ನೂ ನಾನು ಇಷ್ಟ ತನಕ ನೋಡಲಿಲ್ಲ, ಅಷ್ಟು ಚೆನ್ನಾಗಿ ಅವರು ಮಾತಾಡ್ತಾರೆ. ಅವರ ಕನ್ನಡದ ಎದುರು ನಮ್ಮ ಕನ್ನಡ ಏನೂ ಅಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆ ಅಷ್ಟು ಗೊತ್ತೂ ಇಲ್ಲ ಕನ್ನಡದಲ್ಲಿ ಮಾತಾಡಲಿಕ್ಕೆ. ಅವರ ಒಂದು ಸ್ಪಷ್ಟವಾದ ಮಾತು ಎಲ್ಲರಿಗೂ ಖುಷಿಯಾಗ್ತದೆ. ಹಾಗೆಯೇ ಅವರ ಒಂದು ಸಾವಿನ ಸುದ್ದಿ ಕೇಳಿ ತುಂಬಾ ಬೇಸರ ಆಯಿತು. ಅದೇ ರೀತಿ ಅವರು ತುಂಬ 2 ವರ್ಷದಿಂದ ತುಂಬ ಸ್ಟ್ರಗಲ್ ಪಟ್ಟಿದ್ರು ಅಂತ ಕೂಡ ಇವತ್ತಿನ ನ್ಯೂಸಲ್ಲಿ ಬರ್ತಾ ಇದೆ. ತುಂಬಾ ಬೇಸರ ಆಗ್ತದೆ.
ಇವಾಗ ಸಂಜೆ ಟೀ ಟೈಮಿಗೆ ಇಲ್ಲಿ ಗಾರಿಗೆಯನ್ನು ಮಾಡ್ತಾ ಇದ್ದೇನೆ.
ನೋಡಿ, ಈವ್ನಿಂಗ್ ಟೀಗೆ ಗಾರಿಗೆ ರೆಡಿ ಆಯಿತು. ನೋಡಿ, ಗಾರಿಗೆ ತಿನ್ನೋದು. ಇಲ್ಲೊಬ್ಬರು ತಿನ್ನೋದು. ಅದಕ್ಕೆ ಹಲ್ಲಿಲ್ಲ, ತಿನ್ನಲಿಕ್ಕಾಗೋದಿಲ್ಲ. ಇದು ನೋಡಿ. ತಿಂಕೋ ತಿಂಕು ತಿಂಕು.